ಸಂಸದ ರಾಹುಲ್ ಗಾಂಧಿಗೆ ಐವತ್ನಾಲ್ಕನೇ ಬರ್ತ್ಡೇ ಸಂಭ್ರಮ. ಕಾರ್ಯಕರ್ತರ ಜೊತೆಗೆ ಬರ್ತ್ಡೇಯನ್ನ ಆಚರಿಸಿಕೊಂಡಿದ್ದಾರೆ ರಾಹುಲ್ ಗಾಂಧಿ. ದೆಹಲಿಯ AICC ಕಚೇರಿಯಲ್ಲಿ ಸೆಲೆಬ್ರೇಟ್ ಮಾಡಿದ್ದಾರೆ. ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ, ಕೆಸಿ ವೇಣುಗೋಪಾಲ್ ಹಾಗೆಯೇ AICC ಅಧ್ಯಕ್ಷ Mallikarjun Kharge ಅವರ ಉಪಸ್ಥಿತಿ ಕೂಡ ಇತ್ತು. ರಾಹುಲ್ ಗಾಂಧಿಯವರಿಗೆ ಕಾರ್ಯಕರ್ತರು ಶುಭ ಕೋರ್ತಿದ್ದಾರೆ. ಒಂದು ಕಡೆ ನವದೆಹಲಿಯ AICC ಕಚೇರಿಯಲ್ಲಿ ಕೇಕ್ ಕಟ್ ಮಾಡುವ ಮೂಲಕ ರಾಹುಲ್ ಗಾಂಧಿಯವರ ಐವತ್ನಾಲ್ಕನೇ ಜನ್ಮದಿನವನ್ನು ಆಚರಿಸಲಾಗಿದೆ. ಮತ್ತೊಂದು ಕಡೆ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲೂ ಕೂಡ ರಾಹುಲ್ ಗಾಂಧಿಯವರ ಜನ್ಮದಿನವನ್ನ ಆಚರಿಸಿದ್ದಾರೆ. ಬಹಳ ಅರ್ಥಪೂರ್ಣವಾಗಿ ಜನ್ಮದಿನವನ್ನ ಕೆಪಿಸಿಸಿ ಕಚೇರಿಯಲ್ಲಿ ಸೆಲೆಬ್ರೇಟ್ ಮಾಡಲಾಗಿದೆ.